ಅಮ್ಮ, ಎರಡು ಚಪಾತಿ ಇದ್ರಲ್ಲಿ ತಿಂತೀನಿ. ಇದು ಚಟ್ನಿ ಗಿಟ್ನಿ ಏನಾರು ಮಾಡಿದ್ಯಾ?
ಏನಂದಲ್ಲ, ಸಾಂಬಾರು, ಸೊಪ್ಪು ಸಾಂಬಾರು ತಿಂತೀನಿ.
Hey guys, welcome back to new vlog. ಇವತ್ತು ನಮ್ಮ ಮನೇಲಿ ಟಿಫನ್, ನಮ್ಮಮ್ಮ ಚಪಾತಿ ಮಾಡೋರೆ. ಚಪಾತಿಗೆ ನಾನು ಜೇನುತುಪ್ಪ ಹಾಕೊಂಡಿದ್ದೀನಿ ಗೈಸ್. ಚಪಾತಿಗೆ ಜೇನುತುಪ್ಪ ಎಷ್ಟು ಸಖತ್ತಾಗಿರೋದು ಗೊತ್ತಾ, ಚಿಂದಿ ಇರುತ್ತೆ ಗೈಸ್. ಆಕ್ಚುಲಿ ಇವಾಗ ನಾನು ಕಾಲೇಜಿಗೆ ಹೋಗ್ತಿಲ್ಲ ಗೈಸ್, ಈಗ ನಮ್ಮ ಸ್ಕೂಲ್ ಕಡೆಗೆ ಈಗ ಹೋಗ್ತಿದ್ದೀನಿ. ಸ್ಕೂಲ್ ಕಡೆಗೆ ಏನಕ್ಕೆ ಅಂದ್ರೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೆ ನಮ್ಮ ಸ್ಕೂಲ್ ಕಡೆಗೆ ಹೋಗ್ತಿದ್ದೀನಿ. ಬೇಗ ಬೇಗ ಶೂಸ್ ಹಾಕೊಂಡು ಹೊರಡೋಣ. ನಮ್ಮ 220 ಬೇರೆ ಇಲ್ಲಿ ವಾರ್ಮ್ ಅಪ್ಪಿಗೆ ಬೇರೆ ಇಟ್ಟಿದ್ದೀನಿ ಗೈಸ್. ಇದೇ ಸ್ಕೂಲಲ್ಲಿ ನಾನು ಓದಿದ್ದು full 1 to 10th, UKG, LKG, Christ school. ಇಲ್ಲಿಗೆ ಬಂದಾದ್ಮೇಲೆ ಎಲ್ಲ memories bring back, memories bring back ಆಗ್ತೈತೆ. ಕ್ರೇಜಿ ಗುರು ಸ್ಕೂಲ್ ಲೈಫು ಚಿಂದಿ. ಫೋನ್ ಮಾಡಿರ ಸಂಧ್ಯಾ ಮ್ಯಾಮು, ಸಬ್ಮಿಟ್ ಮಾಡ್ಬೇಕಂತ. ಅದಕ್ಕೆ ಅಲ್ಲಿ ಮಂಗಳೂರಿಗೆ ಹೋಗಿದ್ವಾ, ಅಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಕೇಳ್ತಿದ್ರು. Okay, thank you ma'am. Ma'am, ನಾನು ಇಂಜಿನಿಯರಿಂಗು. ಸರಿ ma'am, okay, thank you ma'am. Guys, ಸ್ಕೂಲಿಗೆ ಹೋಗಿದ್ದೆ, ಸ್ಕೂಲಿಗೆ ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ ಗೈಸ್. ಬೇಗ ಎಲ್ಲ ಮುಗೀತು. ಅಮ್ಮ ತಗೋ ಕ್ಯಾಚ್.
ಏಯ್ ಕೊಡು.
3 ಕಾಪಿ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ.
ಒಳ್ಳೇದು ಮಾಡು.
ಇದು ನನ್ನ ID card ಕೊಡೋತ್ಲ, ಕಾಲೇಜ್ಗೆ ಹೋಗಿ ಬರ್ತೀನಿ. ಪಪ್ಪ ಇಲ್ಲ.
ಪಪ್ಪ ರೂಮಲ್ಲಿದೆ.
ಇದು ನಿಮಗೆ ಕೋರ್ಟ್ ಎಷ್ಟು ಗಂಟೆ ಹಂಗಿರೋದು?
ನನಗೆ ಈಗ ಹೊರಟೆ ನಾನು.
ಹೌದಾ, ಹಂಗಾರೆ ನಾನು ಕಾಲೇಜ್ಗೆ ಹೋಗಿರ್ತೀನಿ. ಇದು ಇದ್ಕೊಡಮ್ಮ ಇಲ್ಲಿ ID card.
ಇಲ್ಲೇ ಐತೆ ನೋಡವ್ವ ಬ್ಯಾಗ್.
ID card ಅಲ್ಲೈತಮ್ಮ.
ಸ್ಕೂಲಲ್ಲೇ ಜೆರಾಕ್ಸ್ ಮಾಡಿಸ್ತಾ?
ಇಲ್ಲ, ಹೊರಗಡೆ.
ಹಂಗೆ ಮಾಡ್ಕೊಡಿ ಮೇಡಮ್ ಅನ್ನಂಗಲ್ವಾ?
ಬಾಸ್ ಎಲ್ಲಿದ್ದೀರಾ?
ಪಾರ್ಕಿಂಗ್.
ಬಂದೆ ಬಂದೆ ಅಲ್ಲೇ ಗೈಸ್. ID card ಇಸ್ಕೊಂಡಾಯ್ತು. ಬನ್ನಿ ಗೈಸ್, ಕಾಲೇಜ್ ಕಡೆಗಾದ್ರೂ ಹೋಗೋಣ, ಫ್ರೆಂಡ್ಸ್ ಜೊತೆ ಆದ್ರೂ ಹರಟೆ ಹೊಟ್ಕೊಂಡಾದ್ರೂ ಇರೋಣ. ಹಾಯ್ ಹೇಳು.
ನಮಸ್ಕಾರ.
ನೀನು ಯಾವ ಪಕ್ಷ?
ಏನು ಇಷ್ಟು ದಿನ ಆದ್ಮೇಲೆ?
ನೀನು ಯಾವ ಪಕ್ಷ?
ನಾನಾ?
ಕಾಂಗ್ರೆಸ್.
BJP.
Correct, Chiran ಪಕ್ಷ ಗೈಸ್. ಹಂಗಂತ ಇವರಿಬ್ರು ಕಳ್ಳನ ಮಕ್ಳು ಏನೇನ್ ಮಾಡೋರೆ ಅಂತ ನಿಮಗೆ ಗೊತ್ತಿಲ್ಲ.
ಓಯ್, ಸಪ್ರೇಟ್ ಬ್ಲಾಗ್ ಮಾಡು.
ಹೇಳ್ತೀನಿ ಹೇಳ್ತೀನಿ.
ಸುಮ್ಮನೆ.
ಅಜ್ಜಿ ಎಷ್ಟು ಎಲ್ಲ ಹೊರ್ದಿತ್ತು ಅಂದ್ರೆ ಅದ್ರಲ್ಲೂ ಇವನ್ ಬಿಡಿ, ಇವನ್ ಇದಾನಲ್ಲ ಈ ಬಾಸು, ವಿತ್ ಆಡಿಯೋ ಪ್ರೂಫ್ ಇದೆ, ಆಡಿಯೋನ ಕೇಳಿಸ್ತೀನಿ ಇವನ್ ಏನೆಲ್ಲ ಮಾತಾಡೋನೆ ಅಂತ. ಏನೋ ಇವನೇ ಕಂಪ್ಯೂಟರ್ ಕ್ಲಾಸಿಂದು ಸಪ್ರೇಟು ಆಯ್ತಾ. ಫುಲ್ ಒಂದ್ ಸೀಕ್ರೆಟ್ ಮಿಷನ್ ನಡೆಸಿದ್ರು, ಮಿಷನ್. ಅದು ಆಡಿಯೋ ಇದೆ ಅಲ್ಲ? ಹಾ, ಇಲ್ವಾ?
ನನ್ನ ಹತ್ರ ಇಲ್ಲ. ನೀನು ಕಳ್ಸಿದ್ನಲ್ಲ.
ಇಲ್ಲ ಕಣ, ನಾನು ಡಿಲೀಟ್ ಮಾಡಿದ್ದೀನಿ.
ಬಿಡು, ಇವನ ಹತ್ರ ಇರುತ್ತೆ.
ಯಾರು ಚಿರಾಗತ್ತನ
ಹಾ, ಅದನ್ನ ಕಳ್ಸ್ಕೊಂಡ್ರೆ ಭುವನ್, ಭುವನ್.
ಬಿಡು. ಕರೆಕ್ಟು, ಜಮ್ಮ ಅವ್ರ ಹತ್ರ ಎಲ್ಲ ಇದೆ, ಎಲ್ರ ಹತ್ರ ಇದೆ.
ಅಲ್ಲಿ ತೋರ್ಸು, ಮಾಲ್ ತೋರ್ಸು, ಜೂಮ್ ಹಾಕಿ.
ಕ್ಯಾಂಟೀನಿಂದ ನಾವು ಬಂದಿದ್ದೀವಿ ಅಟ್ಟಿ ಕಾಪಿಗೆ.
ಇಲ್ಲಿ ಮೂರು ಜನನು ಕಾಫಿ ತಗೊಂಡಿದ್ದೀವಿ. ಆದರೆ ನಮ್ಮ ಚಿರಣ್ ನೋಡಿ ಫೋನಲ್ಲಿ ಬ್ಯುಸಿಯಾಗಿದ್ದಾನೆ. ಅಲ್ಲೂ ಕಂಪ್ಯೂಟರ್ ಕ್ಲಾಸಲ್ಲಿ ಪಾಠ ಕೇಳ್ತವನೆ.
ಇಲ್ಲ, ಇವತ್ತು ಸಂಜೆ ಏನು ಏನು ಏನಕ್ಕೆ ಬರ್ತಾರೆ ಅಂತ.
ಲೋ, ಈಗ ಸಂಜೆ ಇದೆಯಾ ಕ್ಲಾಸು? ಭವನ್, ಕ್ಲಾಸ್ ಇದೆಯಾ? ಯಾವ ಕ್ಲಾಸು?
ಇಲ್ಲ, ನಾವು ಬರ್ಬೋದೇನೋ ಒಂದು ದಿವಸ ಸುಮ್ಮನೆ ನೋಡೋಕ್ಕೆ. ಹ್ಞೂ, ಬಾ.
ಗೈಸ್, ಸ್ಟೋರಿ ಹೇಳ್ತೀನಿ ಗೈಸ್, ಅದು ಏನು ಕಂಪ್ಯೂಟರ್ ಕ್ಲಾಸ್ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ನಮ್ಮ ಚಿರಂತು ಎರಡೆರಡು ಫೋನ್ ಇಟ್ಕೊಂಡು ಫುಲ್ ಬಿಸ್ನೆಸ್ ಮ್ಯಾನ್ ಆಗವನೆ.
ಅದು ಅದನ್ನ ಹೇಳ್ಬೋದು ತಾನೆ ಒಳಗೆ ಅಂತ.
ಹಂಗಂತ ತಕ್ಷಣ ಒಳಗಡೆ ಇಟ್ಕೊಂಡ.
120 ಹರ್ಟ್ಸಿಂದ ಕಮ್ಮಿ.
ಗೈಸ್, ಬನ್ನಿ ಗೈಸ್, ಹೆಲ್ತಿ ಹೆಲ್ತಿ ಜ್ಯೂಸ್ ಕುಡಿಯೋಣ ಕಬ್ನಾಲ್. ಗೈಸ್, ನಮ್ಮಪ್ಪ ಬಿಸಿಲು ಅಂತ ಕಲ್ಲಂಗಡಿ ಹಣ್ಣು ತಂದವ್ರ. ನಾನು ಆ್ಯಕ್ಚುಲಿ ಇವಾಗ ಇವಾಗ ತಾನೇ ಊಟ ಬೇರೆ ಮಾಡಿದೆ. ನಮ್ಮಮ್ಮಗೆ ನನಗೂ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಕೊಟ್ಟವ್ರಪ್ಪ. ಬೇಡ ಅಂದೆ, ಆಮೇಲೆ ಹಂಗೆ ತಿಂತೀನಿ ಅಂತಲೂ ಹೇಳ್ದೆ.
ಬಿಸಿಲಲ್ಲ ನನ್ನ ಮಗನೇ, ಬಿಸಿಲು ಒಂದು ಎರಡು ಪೀಸ್ ತಿನ್ನು, ಏನಾಗಲ್ಲ.
ಗೈಸ್, ಹಂಗಂತ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಗೈಸ್, ಮಳಲಿಗೆ ನಾನು ಮತ್ತೆ ನಮ್ಮ ಅಪ್ಪ ಅಮ್ಮ. ಯಾಕೆ ಸುಮ್ಮನೆ ರಾಮ. ಗೈಸ್, ಆಯ್ತಾ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಲ್ಲ, ಇದು ಹಲಸಿನ ಹಣ್ಣಿಂದು ಗಿಡ ಎರಡು ತಗೊಂಡೋಗಿದ್ವಿ ಮಳಲಿಗೆ. ಅದು ಆ್ಯಕ್ಚುಲಿ ಅದು ಗಿಡ ನೆಟ್ಟಾದ್ಮೇಲೆ ಅದು ದೊಡ್ಡದು ಮರ ಏನಾಗಲ್ಲ ಗೈಸ್. ಏನು ಒಂದು ನನ್ನ ಹೈಟ್ ಅಥವಾ ನನಗಿಂತ ಸ್ವಲ್ಪ ಹೈಟ್ ಆಗ್ಬೋದು. ಹಬ್ಬ ಹಬ್ಬ ಅಂದರೆ ಒಂದು 6 ಅಡಿ ಆಗ್ಬೋದು ಅಷ್ಟೇ ಗೈಸ್. ಆರಾಮಾಗಿ ನಾವೇ ಕೈಯಲ್ಲಿ ಹಿಂಗೆ ಕಿತ್ಕೊಂಡು ಹಣ್ಣನ್ನು ತಿನ್ಬೋದು. ಬಟ್ ಅದನ್ನ ಎಲ್ಲಿ ತಗೊಂಡಿದ್ದು ಅಂತ ಸುಮಾರು ಜನಕ್ಕೆ ಕನ್ಫ್ಯೂಸ್ ಇರುತ್ತೆ ಗೈಸ್. ನಾವು ಮೊನ್ನೆ ಹಂಗೆ ಪುತ್ತೂರ್ ಕಡೆ ಹಂಗೆ ಹೋಗಿದ್ವಿ. ಪುತ್ತೂರಲ್ಲಿ ನಾವು ಅದನ್ನ ಗಿಡನ ತಗೊಂಡಿದ್ದು. ಟೋಟಲ್ 4 ಗಿಡ ತಗೊಂಡ್ವು. ಒಂದು ಚಿಕ್ಕದು, ಇನ್ನೊಂದು ದೊಡ್ಡದು.
ಪುತ್ತೂರಿಗೆಲ್ಲ ಹೋಗಿದ್ದು, ಮಂಗಳೂರಿಗೆ.
ಮಂಗ್ಳೂರ್ಗೆ ಹೋಗಿದ್ದು, ಬರ್ತಾ ಹಂಗೆ ಪುತ್ತೂರಲ್ಲಿ ಅದನ್ನ ತಗೊಂಡಿದ್ದು. ಹಂಗೆ ಅದು ಹಂಗೆ ಲೈಟಾಗಿ ಹಂಗೆ ಹಂಗೆ ವ್ಲಾಗ್ ಮಾಡ್ಕೊಂಡಿದ್ದೆ. ಈಗ ಅದನ್ನ ನೋಡ್ಕೊಬಿಟ್ಟು ಬನ್ನಿ ಗೈಸ್. ಹೇ ಗಾಯ್ಸ್, ಕಾಲೇಜು ಅಂತ ಒಂದು ನಿಮಿಷ ಗೈಸ್. ನಮ್ಮ ಅಪ್ಪ ಇಲ್ಲಿ ಕಾರ್ ತೆಗಿತಾರ, ಇಲ್ಲೊಂದು ಸ್ವಲ್ಪ ನೋಡ್ಕೋಬೇಕು. ಈಗ ಟೈಮ್ ಬಂದು ಈಗ ಬೆಳಗಿನ ಜಾವ 4:45 ಆಗೈತೆ. ಇವಾಗ ಎಲ್ಲಿಗೀಗ ಹೊರಟಿದೀವಿ ಅಂದ್ರೆ ಮಂಗಳೂರು ಕಡೆಗೆ ಈಗ ಹೊರಟಿದೀವಿ ಗೈಸ್. ಸ್ವಲ್ಪ ಸ್ವಲ್ಪ ಕೆಲಸ ಇದೆ. ಏನ್ ಕೆಲಸ ಅಂದ್ರೆ ಸ್ವಲ್ಪ ಕಾಲೇಜ್ ವರ್ಕು, ಅದಕ್ಕೆ ಇಷ್ಟು ಗಂಟೆ ಹಂಗೀಗ ಎದ್ದಿದೀವಿ ಗೈಸ್. ಕಾರ್ ಎಲ್ಲ ತೆಗೆದು ಆಯ್ತು. ನಿನ್ನೆ ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಂದ್ರೆ ನಿನ್ನೆ ನಮ್ಮಮ್ಮ ಹೇಳ್ತಿದ್ರ ಕರೆಕ್ಟಾಗಿ ಹೊರಡೋದು 4:30 ಹಂಗೆ ಇಲ್ಲಿಂದ ಬಿಡೋಣ ಅಂತ. ನಾನು ಕರೆಕ್ಟಾಗಿ ಅವ್ರ ಅಂದ ತಕ್ಷಣ ನಾನು ಹೇಳಿದೆ ಅಂದ್ರೆ 5:30 ಅಂತ. ನೋಡಿ 5 ಗಂಟೆ ಹತ್ತತ್ರ ಇನ್ನೇನು ಆಗಿತ್ತಡಿ.
ಈಗ 5:30 ಆಯ್ತಾ? ಹ್ಞೂ,
ಇನ್ನ ಪಪ್ಪ ಇಲ್ಲಿ ಇನ್ನ ಬಂದಿಲ್ಲ.
ಸುಮ್ ಕುತ್ಕೋ. ಬರುತ್ತೆ. ಪಪ್ಪನೇ ಲೇಟ್ ಮಾಡೋದು ಯಾವಾಗ್ಲೂ. ನಾನು ಎಲ್ಲರಿಗಿಂತ ಮುಂಚೆ ರೆಡಿ ಆಗೋದೇ ನಾನು ಮನೇಲಿ.
ಒಟ್ನ ನಿನ್ನ ನಿನ್ ಬಗ್ಗೆ ಹೇಳ್ಕೋಬೇಕಲ್ವ?
ನಾಚಿಕೆ ಆಗಲ್ವ ನಿನಗೆ?
ಏಕೆ ಇರೋದ್ ಸತ್ಯನ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ
ನೋಡು, ನಮ್ಮ ಮೈಂಡ್ ಸೆಟ್ ಹೆಂಗಿರ್ಬೇಕು ಅಂದ್ರೆ ಈ ಕೈಯಲ್ಲಿ ಮಾಡಿದ್ದು ಈ ಕೈ ಗೊತ್ತಾಗ್ಬಾರ್ದು.
ಅದು ನಿನಗೆ, ನೀನು ಹೇಳ್ಕೊ. ಹೇಳ್ತಾವನೇನು ಬಿಡು.
ಗೈಸ್, ನಮ್ಮ ಅಮ್ಮಂಗೆ ನಾನು ಹೇಳ್ತಿದ್ದೀನಿ, ಅಮ್ಮ ನೀನು ಮುಂದೆ ಕುತ್ಕ ಅಂತ, ನಾನು ಹಿಂದೆ ಕುತ್ಕೋತೀನಿ ಆರಾಮ.
ಏ, ನಾನು ಆಮೇಲೆ ಕೂರ್ತೀನಿ ಹೋಗು.
ಏ ಮಲ್ಕೋಬೇಕಣಮ್ಮ ನಾನು.
ನಾನು ಮಲಗು ಅಂತ ಕಣ, ಒಂದು ಸ್ವಲ್ಪ ದೂರ ನನ್ನ ಕೋಲ್ಡ್
ಗೈಸ್, ಟೈಮ್ ಬಂದು 6:21 ಆಗೈತೆ ಗೈಸ್. ಇನ್ನ ನಾವು ಎಲ್ಲಿದ್ದೀವಿ ಅಂದ್ರೆ ಒಂದು ಹತ್ತತ್ರ ಗುಂಡ್ಯಾ
ಘಾಟಿ ಸೆಕ್ಷನ್ ಅಲ್ಲಿ ಇದು ಇಲ್ಲ, ಗುಂಡಿ.
ಘಾಟಿ ಸೆಕ್ಷನಲ್ಲಿ ಇದ್ದೀವಿ ಗೈಸ್. ಮಾತ್ರ ಯಾರಾದರೂ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ಅಂದರೆ ಧರ್ಮಸ್ಥಳ, ಮಂಗಳೂರು, ಈ ಬೆಂಗಳೂರು ಸೈಡು ಏನಾದರೂ ಈ ಕಡೆ ಸೈಡ್ ಏನಾದ್ರು ಬರೋಣ ಅಂತ ಇದ್ರೆ ದಯವಿಟ್ಟು ಈ ರೋಡಿಗೆ ಬರೋಕ್ಕೆ ಹೋಗ್ಬಿಡಿ. ಅಂದರೆ ಶಿರಡಿ ಘಾಟ್ ಮೇಲೆ ಬರಕ್ಕೆ ಹೋಗಕ್ಕೆ ಬರ್ಬಿಡಿ ಗೈಸ್. ಸಕಲೇಶ್ಪುರದ ಮೇಲೆ ಬರಕ್ಕೆ ಬರ್ಬಿಡಿ. ಸಖತ್ತು ರೋಡ್ ಒಂಚೂರು ಸರಿ ಇಲ್ಲ, ಫುಲ್ ಘಾಟ್ ಸೆಕ್ಷನ್ ಜೊತೆಗೆ ಧೂಳು. ಅಕಸ್ಮಾತ್ ಏನಾದ್ರು ಬಂದ್ರೆ ಚಾರ್ಮಡಿ ಘಾಟ್ ಮೇಲೆ ಬನ್ನಿ ಗೈಸ್. ಸಖತ್ ಚಳಿ ಆಗ್ತೈತೆ ನಂಗಂತೂ, ನಿದ್ದೆ ಕಣ್ ಬಿಡಕ್ಕೆ ಆಗ್ತಿಲ್ಲ, ಕಣ್ಣೆಲ್ಲ ಉರಿ ಉರಿ. ಅದಕ್ಕೆ ಈಗ ಸ್ವಲ್ಪ ಹೊತ್ತು ಮಲ್ಕತೀನಿ, ಮತ್ತೆ ನಾನು ನಿಮಗೆ ಆಮೇಲೆ ಬೆಳಕಾದ್ಮೇಲೆ ಸಿಗ್ತೀನಿ ಗೈಸ್. ನೋಡಿ, ಇನ್ನೂ ಆ ಸೂರ್ಯೋದಯನೂ ಆಗಿಲ್ಲ ಇನ್ನೂ. ಚಲೋ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಮೋಸ್ಟ್ಲಿ ಇವಾಗ ಆಕ್ಸಿಡೆಂಟ್ ಆಗೈತೋ ಏನೋ. ಟಾಟಾ ಏಸ್ ಅಲ್ಲ, ಬೊಲೆರೋ ಲೈಟ್ ಎಲ್ಲ ಆನ್ ಆಗೈತೆ.
ಗ್ಲಾಸ್ ತುಂಬ್ಕೊಬತ್ತಾ ಇರೋದು.
ಈ ರೋಡಲ್ಲಿ ಯಾವ್ದಾದ್ರು ಒಂದ್ ಹಿಂಗೆ ಆಗೇ ಆಗಿರುತ್ತಪ್ಪ ಇನ್ಸಿಡೆಂಟ್ ಎನಿ ಟೈಮು.
ಮೊನ್ನೆನೂ ಅಷ್ಟೇ ನಾವು ಬರ್ಬೇಕಾದ್ರೆ ಬಸ್ಸಲ್ಲಿ.
ಒಂದು ಲಾರಿ ಬಿದ್ದಿರ್ತದ.
ಯಾವ್ದಾದ್ರು ಒಂದು ವೆಹಿಕಲ್ ಬಿದ್ದೇ ಬಿದ್ದಿರುತ್ತಪ್ಪ. ಗೈಸ್, ಅಂತೂ ಫೈನಲ್ ಆಗಿ ಬೆಳಕಾಗೈತೆ. ಟೈಮ್ ಬಂದು 7 ಗಂಟೆ. ಇಲ್ಲಿ ನಾವು ಬಂದಿದೀವಿ ಗುಂಡ್ಯಾಗೆ. ಇಲ್ಲಿ ಸ್ಟಾಪ್ ಹಾಕೊಂಡಿದೀವಿ ಒಂದೊಂದು ಟೀ ಕುಡಿಯೋಣ ಅಂತ. ಎಷ್ಟು ನಿದ್ದೆ ಬರ್ತೈತೆ ಅಂದ್ರೆ ಮಾತ್ರ ಸಖತ್ ನಿದ್ದೆ ಬರ್ತೈತೆ ಗುರು, ಕಂಟ್ರೋಲೇ ಆಯ್ತಿಲ್ಲ. ಅದ್ ಬೇರೆ ಈ ಘಾಟ್ ಸೆಕ್ಷನ್ ಅಲ್ಲಿ ಬೇರೆ ಲೈಟ್ ಲೈಟ್ ಆಗಿ ಬೇರೆ ಹೊಟ್ಟೆ ಬೇರೆ ಮಳ್ಸ್ತಿತ್ತು. ಸ್ವಲ್ಪ ವಾಮಿಟ್ ಬರಂಗೆ ಫೀಲು. ಆಮೇಲೆ ಸದ್ಯ ಮಾಡ್ಲಿಲ್ಲ, ಬಟ್ ಕಂಟ್ರೋಲ್ ಆಯ್ತು ಹೆಂಗೋ. ಗೈಸ್, ನಿಜ ಬರ್ತಾ ಎಷ್ಟು ಬೋರ್ ಆಗಿತ್ತು ಅಂದ್ರೆ ಈ ಕಡೆ ನೆಟ್ವರ್ಕು ಇಲ್ಲ, ಈ ಕಡೆ ಯಾವ ಸಾಂಗು ಇಲ್ಲ. ಬಟ್ ಸದ್ಯ ಇವಾಗ್ಲಿಂದ ಸ್ವಲ್ಪ ನೆಟ್ವರ್ಕ್ ಆದ್ರೂ ಸಿಗುತ್ತೆ ಅನ್ಸುತ್ತೆ. ಚಳಿ ಆದ್ರೂ ಕಾರ್ ಒಳಗಡೆ ತಕ್ಷಣನೇ ಸಾಕು ಚಳಿ ಶುರು. ಹೊರಗಡೆ ಏನು ಸ್ವಲ್ಪ ಬೆಚ್ಚಗಿದೆ ವೆದರು.
ಕಾರೊಳಗೆ ಥಂಡಿ ಇದೆಯಾ?
ಹೊರಗಡೆ ಫುಲ್ ಬೆಚ್ಚಗೈತೆ. 9:30 ಹಂಗೆ ಮಂಗ್ಳೂರ್ ಕಡೆ ತಲುಪಿದ್ವಿ. ತಲುಪಾದ್ಮೇಲೆ ಸ್ವಲ್ಪ ಹಿಂಗೆ ತಿಂಡಿ ಮಾಡ್ಕೊಂಡು ಕಾಲೇಜ್ ಕಡೆ ಹೋಗಿ ಕಾಲೇಜ್ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ಬಂದಿದ್ದೆ ಇಲ್ಲಿಗೆ ಪುತ್ತೂರು. ನೀವೇನಾದ್ರೂ ಇಲ್ಲಿಗೆ ಬರಬೇಕು ಅಂದ್ರೆ ಗೂಗಲಲ್ಲಿ ಡೈರೆಕ್ಟು ಜಾಕ್ ಅನಿಲ್ ಪುತ್ತೂರು ಅಂತ ಟೈಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಅವ್ರ ಲೊಕೇಶನ್ನೇ ತೋರಿಸುತ್ತೆ. ಸೇಮ್ ನಾವು ಅಷ್ಟೇ ಗೂಗಲಲ್ಲಿ ಹೊಡೆದ್ವಿ, ಅವ್ರ ಲೊಕೇಶನ್ ತೋರಿಸ್ತು, ಲೊಕೇಶನ್ ಅನ್ನ ಫಾಲೋ ಮಾಡ್ಕೊಂಡು ಬಂದ್ವಿ ಗೈಸ್. ಆಕ್ಚುಲಿ ಇಲ್ಲಿ ನಮಗೆ ಗೊತ್ತಾಗಿದ್ದು ಯೂಟ್ಯೂಬಿಂದಾನೆ. ನಮ್ಮಮ್ಮ ಯೂಟ್ಯೂಬಲ್ಲಿ ನೋಡಿದ್ರಂತೆ, ಅಂದ್ರೆ ಇಲ್ಲಿ ಹಲವಾರು ಥರದ್ದು ಗಿಡಗಳು ಸಿಗುತ್ತಂತೆ.
ಗಿಡ ಬೇಕಿತ್ತು ಎರಡು.
ಹಲಸಿಂದು.
All season variety.
ಒಂದು ವರ್ಷ ಆದ ಗಿಡ ಆದ್ರೆ ಇನ್ನು ಒಂದು ವರ್ಷಕ್ಕೆ ಕಾಯಿ ಬಿಡುವಂಥದ್ದು. ನಿಮ್ದೆಲ್ಲಿ ಪ್ಲೇಸ್ ಎಲ್ಲಿ?
ನಮ್ಮದು ಹಾಸನ.
ಹಾಸನ.
ಇವಾಗ ಆಲ್ರೆಡಿ ನಮ್ಮದು ಮರ ಇದೆ ಆಯ್ತಾ, ದೊಡ್ಡ ಮರ. ಅದನ್ನ ತೆಗ್ಸ್ಬಿಟ್ಟು ಇವಾಗ ಈ ಗಿಡ ನೆಡೋಣ ಅಂತ.
ನೆಡ್ಬೋದಾ ಇಲ್ಲ ಹಾಗೆ ನೆಡ್ಬೋದಾ? ಪಕ್ಕಕ್ಕೆ ನೆರಳು ಬಿದ್ದರೆ ತೊಂದರೆ ಇಲ್ವಾ ಇದಕ್ಕೆ?
ಬಿಸಿಲು ಬೇಕು.
ಬಿಸಿಲು ಬೇಕಲ್ಲ.
ಬಿಸಿಲು ಇದ್ದಷ್ಟು ಒಳ್ಳೇದು, ಓಪನ್ ಪ್ಲೇಸ್ ಬಿಸಿಲು ಇದ್ದಷ್ಟು ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಗಿಡ?
ಎರಡು ತಗೊಳ್ಳೋಣ.
ಹಾಂ, ಎಷ್ಟು ಒಂದು ಗಿಡಕ್ಕೆ?
ಇದಕ್ಕೆ ಆದ್ರೆ 250.
ಹ್ಞೂ,
ಒಂದು ವರ್ಷ ಆದ ಗಿಡಕ್ಕಾದ್ರೆ 400 ರೂಪಾಯಿ, ಇನ್ನೊಂದು ವರ್ಷಕ್ಕೆ ಕಾಯಿ ಬಿಡುವಂಥದ್ದಕ್ಕೆ.
ಅದು ದೊಡ್ಡದು ತಗೊಳ್ಳೋಣ ಅಲ್ವಾ?
ಹ್ಞೂ, ಎರಡು ಹತ್ತು ಕೊಡಿ, ಎರಡು ಇತ್ತು ಕೊಡಿ.
ಹೌದಾ?
ಹ್ಞೂ, ಇದು ಬಕೀಟಲ್ಲೆಲ್ಲ ಹಾಕಿದ್ರೆ ಬಕೀಟಲ್ಲಿ ಇಟ್ಟು ಸಾಕ್ಬೋದಾ ಇದನ್ನ?
ಪಾಟಲ್ಲಿ
ಟೆರಸ್ ಮೇಲೆ, ಟೆರಸ್ ಮೇಲೆ.
ಟೆರೆಸ್ ಮೇಲೆ ಹಾಕುದಾದ್ರೆ ಅದು ಬೇರೆದೇ ಕೊಡ್ತೇವೆ ಅದರಲ್ಲಿ.
ಓ
ಹೌದಾ?
ಇದು ಸ್ವಲ್ಪ ಎಳತ್ತು ಗಿಡ, ಬೆಳೆದ ಗಿಡ ಕೊಡ್ತೇವೆ.
ಹೌದಾ?
ನೀರು ಸ್ವಲ್ಪ ಜಾಸ್ತಿ ಆದ್ರೂ ತೊಂದ್ರೆ ಇಲ್ಲ.
ಹ್ಞೂ
ನೀರಾ? ಹಾಂ
ಈಗ ಇನ್ನು ತುಂಬಾ ಬಿಸಿಲಲ್ಲ.
ಹಾಂ ಹಾಂ ಹಾಂ.
ಹಾಂ, ಅದೆಷ್ಟು?
ಅದು 1,500.
ಓ ಹೌದಾ? ಅದೆಷ್ಟು ದಿನಕ್ಕೆ ಬಿಡುತ್ತೆ ಕಾಯೆಲ್ಲ?
ಅದೀಗ ಬಿಟ್ಟದ್ದು ಉಂಟು ಚಿಕ್ಕದು.
ನೋಡಿ ಇದು, ನೋಡಿ ಇಲ್ಲಿ 1,500 ಗಿಡನ.
ಅದು ಇನ್ನೊಂದು ವರ್ಷಕ್ಕೆ ಕಾಯಿ, ಈ ವರ್ಷವೇ ಕಾಯಿ ತೆಗಿಬೋದು.
ಯಾವುದು ಅದ? ಹ್ಞೂ.
ಯಾವ್ದು ಅದ ಮುಂದೆ ಇರೋದಾ?
ಯೂಟ್ಯೂಬಲ್ಲಿ ನೀವು ರೇಟ್ ಎಲ್ಲ ಕಮ್ಮಿ ಹೇಳಿದ್ದೀರಾ ಯೂಟ್ಯೂಬಲ್ಲಿ, ಇಲ್ಲಿ ಬಂದಾಗ ಜಾಸ್ತಿ ಹೇಳ್ತಾ ಇದ್ದೀರಲ್ಲ, ಏನಮ್ಮ?
ಇಲ್ಲ, ರೇಟ್ ಅಷ್ಟೇ ಸರ್.
ಯಾಕೆ ಗೊತ್ತಾ, ಅದು ಚಿಕ್ಕದೇ ಇದೆ ಗಿಡ.
ಅಲ್ಲ, 1300 ಆಯ್ತು, 1200 ಕೊಡಿ.
ಹ್ಞೂ,
1300 ಹೇಗೆ ಆಗುವುದು? 1200 ಆಗುವುದಲ್ಲ. 200 200 ಎರಡು,
250 252,
250.
250 252.
400 400 2.
ಜಾಸ್ತಿ ಆಯ್ತು ಗಿಡಕ್ಕೆ.
ಬೇಕಾದರೆ ತಗೊಳ್ಳಿ, ನಮ್ಮ ಹತ್ರ ಅಷ್ಟೇ ರೇಟ್ ಉಂಟು.
ಗೈಸ್, ಅಂತೂ ಗಿಡನೆಲ್ಲ ತಗೊಂಡು ನಾವು ಡೈರೆಕ್ಟ್ ಬಂದ್ವಿ ನಮ್ಮ ಹಾಸನ್ ಕಡೆಗೆ ಗೈಸ್. ಮತ್ತೆ ಮುಂದೆ ಎಲ್ಲೂ ವ್ಲಾಗ್ ಏನೂ ಮಾಡಿಲ್ಲ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಂದರೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.